ನೀಲಗಿರಿಗೆ ಇದ್ದಂಥ ನಿಷೇಧನ ಸರ್ಕಾರ ವಾಪಸ್ ಪಡೆದಿದೆ ಅಂತ ಮೊದಲನೇ SR ಪಾಟೀಲ್ರು ಒಂದು ಪ್ರೆಸ್ ಮೀಟ್ ಮಾಡಿ, ಸಾರಿ ಹಿರೇಮಠ ಅವರು ಪ್ರೆಸ್ ಮೀಟ್ ಮಾಡೋದು. ಅದು ಕಾಗದ ಇದು ಉದ್ದೇಶಕ್ಕೆ ಸರ್ಕಾರ ಇದು ಮಾಡಿದೆ ಅಂತ ನಿಜನಾ? ಕ್ಯಾಬಿನೆಟ್ಟಿಂದ ಇದು ಮಾಡಿದ್ದೀರಾ? ಡಿಸಿಷನ್ ಆಗಿದೆ?
ಕ್ಯಾಬಿನೆಟ್ ಇತ್ತೀಚೆಗೆ ಏನಾಗಿಲ್ಲ.
MB Patil ಅವರನ್ನು ಹೇಳಿದಾರೆ ಸರ್, ಕೈಗಾರಿಕೆಗೆ ಉತ್ತೇಜನ ಕೊಡುವುದಕ್ಕೆ ನಾವು ನೀಲಗಿರಿ ನಿಷೇಧನ ವಾಪಸ್ ತಗೊಳ್ತೇವೆ.
ಆದರೆ ನಾನು ಅದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಮಾಡಿಕೊಂಡು ನಿಮಗೆ ಮಾತಾಡ್ತೀನಿ.
ಸರ್, ಈಗ ಹಾಸನ JDS ಶಾಸಕರು KM ಶಿವಲಿಂಗೇಗೌಡರು ಕಾಂಗ್ರೆಸ್ಸಿಗೆ ಬರೋರು ನೀತಿಗೆಟ್ಟವರು ಅನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ.
ಯಾರೇ?
JDS JDS ಅಲ್ಲಿ JDS ಶಾಸಕರು ಸರ್ ಹಾಸನ.
KM ಶಿವಲಿಂಗೇಗೌಡರು JDS.
ರಾಜಕೀಯ ಅಜ್ಞಾನದಲ್ಲಿರುವವರು ಅವರು ಅದನ್ನು ಮಾತಾಡಿದರು ಇದನ್ನು ಮಾತಾಡಿದರು ಅಂಥೇಳಿ ನಾವು ಧಾರವಾಡದ ಈ ಸುಸಂಸ್ಕೃತ ಪ್ರಜ್ಞಾವಂತರ ನಾಡಿನಿಂದ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗೋದಿಲ್ಲ. ಯಾವ ಕಾಂಗ್ರೆಸ್ಸನ್ನು ಅವರು ಟೀಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳೋದಕ್ಕೆ ಬಯಸ್ತೇನೆ, ಕಳೆದ 7-8 ತಿಂಗಳದೊಳಗೆ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆ ಎತ್ತಿದ್ದೇವೆ. ಪ್ರತಿ ವರ್ಷ 60,000 ರೂಪಾಯಿ ಅವ್ರಿಗೆ ಆದಾಯ ಬರೋ ಹಾಗೆ ಮಾಡಿದ್ದೇವೆ. ಇದು ಕ್ರಾಂತಿಕಾರಕ ಅಂತ ಅನಿಸೋದಿಲ್ಲವ ಅವ್ರಿಗೆ? ಇದು ಕಾಂಗ್ರೆಸ್ ನೀಡಿರ್ತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ. ಅವ್ರು ಯಾರು ಮಾತಾಡಾರಲ್ಲ ಅವರು ಇದನ್ನು ಅರ್ಥ ಮಾಡ್ಕೋಬೇಕು. ನಿಮಗೆ ಮಾಹಿತಿಗಾಗಿ ಹೇಳ್ತೇನೆ, ಯಾಕಂದರೆ ನೀವು ಎಲ್ಲರೂ ಆಸಕ್ತರಿರ್ತೀರಿ. ನಮ್ಮ ದೇಶದಲ್ಲಿ 75 ವರ್ಷಕ್ಕಿಂತ ಹೆಚ್ಚಾಯಿತು ಈಗ ಆಡಳಿತ ನೀವು ನೋಡಕತ್ತಿ. ಈ 75 ವರ್ಷದೊಳಗೆ ಸರ್ಕಾರದ ಯೋಜನೆ ಏನು ಅರ್ಹರಿದ್ರಲ್ಲ, ಪ್ರಯೋಜನದಾರರು, beneficiaries, eligible beneficiaries, genuine beneficiaries, ಎಷ್ಟು ಜನರಿಗೆ ನಾವು ಮುಟ್ಟಿಸ್ತಿದ್ವಿ? 50-60% ಮುಟ್ಬೇಕಾದ್ರೆ ರಗಡಿತ್ತು. ಇವತ್ತು ನಮ್ಮ ಸರ್ಕಾರದ ಯೋಜನೆಗಳನ್ನು ನಮ್ಮ ಕರ್ನಾಟಕದಲ್ಲಿ 95ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಅರ್ಹರಿಗೆ ಪ್ರಯೋಜನ ಮುಟ್ತಾ ಇದೆ. ಇವೆಲ್ಲ ನಾವು ಗ್ಯಾರಂಟಿ ಯೋಜನೆ ಇದಾವಲ್ಲ, 98, 99% ಇವತ್ತು ಅರ್ಹರಿದ್ದವ್ರಿಗೆಲ್ಲರಿಗೂ ಮುಟ್ತಾ ಇದೆ. ಇದು ಆಡಳಿತಾತ್ಮಕ ಕ್ರಾಂತಿ ಅಂಥೇಳಿ ಅನಿಸೋದಿಲ್ವಾ? ಅವ್ರು ಯಾರು ಶಿವಲಿಂಗೌಡ್ರು ಇವನ್ನ ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.